ಏನು ಬೇಗನೆ ಬಂದಿದ್ದೀರಿ ಇವತ್ತು ಅಲ್ವಾ? ನಾನು ಸ್ವಲ್ಪ ಲೇಟಾಗಿ ಬಂದೆ. ಹ್ಞೂ, ಏನು ಸಮಾಚಾರ?
ಏ ನಮ್ದಿದೆ ಸಮಾಚಾರ
ಒಬ್ಬರೇ ಒಬ್ಬರೇ ಇದ್ದೀರಾ?
ಇಲ್ಲ, ನಮ್ಮ ಹುಡುಗನ ಭಾವನೆ.
ಹೌದಾ? ಹಾಂ ಹಾಂ ಹಾಂ. ಇದೇನಿದು ಭತ್ತನಾ?
ಹ್ಞೂ, ಭತ್ತದ ಒಟ್ಟು
ಹೌದಾ? ಹೋ ಹೋ ಹೋ. ಆಹಾರದಂಗೆ ಆಗುತ್ತಲ್ವಾ? ಹ್ಞೂ. ಅಲ್ಲ, ಏನು ಬೆಲೆ ಕಟ್ಟಿದ್ದೀರಾ?
ಏಳುವರೆ, ಏಳು ಸಾವಿರ,
ಹೌದಾ? ಏಳು ಏಳುವರೆನಾ?
ಆರೂವರೆ ಮೇಲೆ.
ಆರೂವರೆ ಮೇಲೆ, ಆರೂವರೆಯಿಂದ ಏಳುವರೆ. ಹಾಂ, ಎಲ್ಲ ಅಲ್ಲಿಗೆ ಹೋಗಿದ್ದಾರಾ?
ಎಲ್ಲ ದೊಡ್ಡ ಹ್ಞೂ ದೊಡ್ಡವಲ್ಲ ಕೆಲಸ ಎಲ್ಲ ಕಲಿಯೋದಲ್ಲ. ಒಂಬತ್ತು ಸಾವಿರ, ಎಂಟು ಸಾವಿರ ಅವು.
ಖಾಲಿ ಆಗ್ಬಿಟ್ವಾ? ಓ, ಪರವಾಗಿಲ್ಲ, ಚೆನ್ನಾಗಿದ್ದು ಮರಿಯೋದು. ಹ್ಞೂ, ಎಲ್ಲ ಮಾಗಡಿಗೆ ಹೋಗಿದ್ದಾರಾ ಹೆಂಗೆ?
ಮಾಗಡಿ ಒಂದು ಮೂವತ್ತೈದು ಕಳ್ಸೀನಿ.
ಹೋಗಿ ಹೌದಾ? ಹಾಂ. ತಿಂಡಿ ಏನಿಲ್ಲ?
ಇನ್ನೆಲ್ಲ ಸ್ವಲ್ಪ
ಹ್ಞೂ.
ಒಂದುಂಜ ಒಂದುಂಜ ಮಾಡ್ತಾನೆ ಅವನ ಐದು ಸಾವಿರ.
ಹಾಂ, ನಮಸ್ಕಾರ ನಮಸ್ಕಾರ. ತಿಂಡಿ ಮಾಡಿ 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 ಮಾಡಿ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ನೋಡಿ ಸ್ವಾಮಿ, ಹತ್ತು ಸಾವಿರ ಬೆಲೆ ಹೇಳ್ತಾ ಇದ್ದೀವಿ.
ಹತ್ತು ಸಾವಿರನಾ?
ಹಾಂ, ಎಲ್ಲ ವಾತ್ ಮರಿ ಸ್ವಾಮಿ.
ಎಲ್ಲ ವಾತ್ ಮರಿನಾ? ಎಷ್ಟೊಂದು ಆರು ತಿಂಗಳು ಮರಿ ನಾವೆಲ್ಲ?
ಹಾಂ, ಆರು ತಿಂಗಳ ಮರಿ.
ಹೌದಾ?
ಹಾಂ,
ಯಾವ್ಯಾವ ಸಂತೆಗೆ ಹೋಗ್ತೀರಾ ನೀವು?
ನಾವು ಅಕ್ಕಿರಾಂಪುರ, ಪಾವಗಡ, ಚಿತ್ರದುರ್ಗ, ನೆಲಮಂಗಲ, ತುಮಕೂರು, ಕ್ಯಾಚಂದ್ರ ಎಲ್ಲ ಹೋಗ್ತೀವಿ ಸ್ವಾಮಿ.
ಹಾಂ, ತುಮ್ ತುಮಕೂರು. ಹ್ಞೂ ಹ್ಞೂ ಹೌದಾ, ಆಯ್ತು.
ಹಾಂ,
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ಸುಮಾರು ಅಂದರೆ ಒಂದು ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀವಿ.
ಪರವಾಗಿಲ್ವಾ ವ್ಯಾಪಾರ?
ಹಾಂ, ಏನೋ ಜೀವನ.
ಹಾಂ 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 ಮನೇಲಿ ಕೂರಕ್ಕಾಗಲ್ಲ ಅಲ್ವಾ?
ಹಾಂ ಹಾಂ, ಆರೋಗ್ಯ ಇದು ಹಾಂ ಚೆನ್ನಾಗಿರ್ತೀವಿ.
ಹೊರಗಡೆ ಬಂದರೆ ಆರೋಗ್ಯ ವೃದ್ಧಿ ಆಗುತ್ತೆ, ವೃದ್ಧಿ ಆಗುತ್ತೆ, ಜನಗಳ ಜೊತೆ ಮಾತಾಡ್ಬೋದು, ಪ್ರೀತಿ ವಿಶ್ವಾಸ ಗಳಿಸ್ಬೋದು ಅಲ್ವಾ?
ಹಾಂ, ಹ್ಞೂ ಸ್ವಾಮಿ. ಹಾಂ ಹ್ಞೂ
ಅಲ್ವಾ? ವ್ಯಾಪಾರ ಮಾಡೋ ಕಲೆ ಕಲಿಬೋದು.
ಹಾಂ, ಆರು ಸಾವಿರ ಕೊಡೋಣ. ಕೊಡೋದೇ ಅಷ್ಟೇ. ಅದ್ರಾಗ
ಕೇಳು, ಎಷ್ಟು ಕೇಳ್ದೆ ಕೇಳು.
ಏನು ಈ ಸಲ ಏನು ಬೆಲೆ ಕಟ್ಟಿದ್ದೀರಾ?
ಎಲ್ಲ ಒಂದ್ ಏಳುವರೆ ಎಂಟು.
ಏಳುವರೆ ಎಂಟಾ? ಎಲ್ಲ ವಾತ್ಮರಿ ಅಲ್ವಾ?
ಎಲ್ಲ ವಾತ್ ಮರಿ.
ತಿಂಡಿ ಮಾಡಿಲ್ಲ ಇನ್ನುವೇ?
ಇಲ್ಲ ಇಲ್ಲ ಸರ್.
ಮಾಡಿ ಮಾಡಿ. ಎಲ್ರಿಗೂ ನಮಸ್ಕಾರ. ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ. ನಾನಿವತ್ತು ನೆಲಮಂಗಲಕ್ಕೆ ಬಂದಿದ್ದೀನಿ. Sondekoppa cross ಬಳಿ ಪ್ರತಿ ಶುಕ್ರವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ನಡೆಯುತ್ತೆ. ಇಲ್ಲಿ ಉತ್ತಮವಾದ ತಳಿಗಳು ಬರ್ತವೆ ಮತ್ತು ಕರ್ನಾಟಕದ ಮೂಲೆ ಮೂಲೆಗಳಿಂದ ಸಹ ಇಲ್ಲಿಗೆ ಬರ್ತಾರೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಏನು ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ ಇದಕ್ಕೆ?
ಹೇಗೆ ಎಂಟು ಸಾವಿರ ರೂಪಾಯಿ.
ಎಂಟು ಸಾವಿರ.
ಅವ್ರ
ವಾತ್ ಮರಿನ? ಯಜಮಾನ್ರ ಚೆನ್ನಾಗಿದ್ದೀರಾ? ಬರ್ರಿ, ನೆಲಮಂಗ್ಲಕ್ಕೆ ಮಾತ್ರ ಬರ್ತೀರಾ ನೀವು?
ಅಯ್ಯೋ, ಬಜಾರ್ಗಳು ನಡೀತಾ ಇಲ್ಲ ಸುಮ್ಮನೆ ಆಚೆ ಮುಂದೆ ಬಾಡಿಗೆ ಕೊಟ್ಟು.
ಏನು ಎಲ್ಲ ಎಲ್ಲ ನಿಮ್ದೇನಾ? ಎಲ್ಲ ನಿಮ್ಮವೇನಾ?
ಹ್ಞೂ, ಅವು ಒಂದೊಂದು ಆರಾರು ಸಾವಿರ ಅಂತ.
ಏನು ಬೆಲೆ ಕಟ್ಟಿದ್ದೀರಾ? ಹಾಂ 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 ನಲ್ವತ್ತು ಸಾವಿರ ಎರಡಕ್ಕ?
ಅವು ನಲ್ವತ್ತು ಸಾವಿರ. ಮೂರಕ್ಕೆ ಅರವತ್ತು ಸಾವಿರ.
ಮೂರಕ್ಕೆ? ಮೂರಕ್ಕೆ ಅರವತ್ತು ಸಾವಿರ. ಟಗರು ಮರಿ ಅದು.
ಅದೊಂದು ವಾತ. ಹ್ಞೂ, ಅದೊಂದು ವಾತ ಹದಿನಾಲ್ಕು ಸಾವಿರ.
ಹಾಂ ಹಾಂ ಹದಿನಾಲ್ಕು ಸಾವಿರ. ಇವು ಮೂರಕ್ಕೆ ಹದಿನೈದು ಸಾವಿರ, ಮೂರು ಅರವತ್ತು.
ಅದು ಐದು ಸಾವಿರ. ಇವು ಮೂರು ಅರವತ್ತು.
ಇವೆಲ್ಲ ಆರು ಆರು ಸಾವಿರ.
ಇವೆಲ್ಲ ಆರಾರು ಸಾವಿರ. ಹದಿನಾಲ್ಕು ಕುರಿ.
ಹದಿನಾಲ್ಕು ಕುರಿ. ಒಂದಕ್ಕೆ ಆರು ಸಾವಿರ. ಹ್ಞೂ. ಹೆಣ್ಣು ಗುರಿನ ಗಂಡು ಗುರಿನ?
ಹೆಣ್ಣು ಗುರಿ.
ಹೆಣ್ಣು ಗುರಿ. ಊರ ಕಡೆ ಮಳೆ ಆಯ್ತಾ?
ಹ್ಞೂ, ಮಳೆ ಆಯ್ತು.
ಭಾಳ ದಿನ ಆಯ್ತು ನಿಮ್ಮನ್ನು ಮಾತಾಡ್ತೀವಿ ಅಲ್ವಾ?
ಹ್ಞೂ, ಹೌದು, ಬಂದಿರಲಿಲ್ಲ.
ಹೋದ ವಾರ ಬಂದ್ ಹೋದ ವಾರ ಬಂದಿರಲಿಲ್ಲ ನಾನು, ಹಂಗಾಗಿ.
ಹಾಂ, ಬರಲಿಲ್ಲ.
ಈ ಸಲ ರಾಗಿ ಆಗುತ್ತಾ?
ಆಗುತ್ತೆ.
ಆಗುತ್ತಲ್ವಾ?
ಓ, ಹ್ಞೂ, ಮಳೆ ಆಗಿದೆ.
ಮಳೆ ಆಗಿದೆ ಅಲ್ವಾ? ಹಾಂ, ಆಗಲಿ, ರಾಗಿ ಆಗಲಿ ಅಲ್ವಾ?
ಹೌದು.
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಮಾಡಿ.
ಹ್ಞೂ, ಹಾಂ.
ರಾಮಯ್ಯ ಬಂದೆ ಬಂದೆ ನಮ್ಮ ಬಂದೆ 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 ಬಂದೆ. ಎಲ್ಲಿ ಟೀ ಅಂಗಡಿ ಇಲ್ಲ? ಇಲ್ಲ ಅಲ್ವಾ? ಇಲ್ಲ ಅಲ್ವಾ? ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಯಾರು ಈ ಸಲ ಎಲ್ಲ ಏಳುವರೆ ಕಟ್ಟಿದ್ದೀನಿ.
ಈ ಸಲ ಏಳುವರೆ ಕಟ್ಟಿದ್ದೀರಾ?
ಹಾಂ, ಎರಡು ವಾತಲ್ಲ
ಹ್ಞೂ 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 ಎಲ್ಲ ನಿಮ್ಮ ಟೀಮ್ ಬಂದೈತಾ?
ಎಲ್ಲ ಸ್ಕೂಲ್ ಬಂದಿದೆ, ಒಂದು ಜೊತೆ ಕೊಟ್ಟಿದ್ದಾರೆ.
ಹ್ಞೂ, ಕೊಟ್ಟಿದ್ರಾಗಲೇ? ಓ ಪರವಾಗಿಲ್ಲ.
ಏನಿಲ್ಲ ಅವ್ರಾಗ ಇವತ್ತು ಟೀ ಅಂಗಡಿ ಇಲ್ಲ, ಇವತ್ತು ಇವತ್ತಿಲ್ಲ ಟೀ ಅಂಗಡಿ.
ಹ್ಞೂ ಅಲ್ವಾ? ಅಲ್ಲಿ ಕುಡಿಯೋ ನಡೀರಿ. ಹಾಂ, ಅಲ್ಲಿ.
ಹಾಂ, ಹದಿನೇಳುವರೆ.
ನೀನು ಹಂಗೆ ಹೇಳೋದು ಎಲ್ಲಿಂದ ಕೇಳೋದು? ಏನೋ ಹಾಕ್ತೀರ ಮೊದಲ.